ಪತ್ರಕರ್ತರ ಸಂಘದ ಚುನಾವಣೆ, ಟಿ ಆನಂದ್ ಅಧ್ಯಕ್ಷ, ನವೀನ್ ಕುಮಾರ್ ಪ್ರಧಾನ ಕಾರ್ಯದರ್ಶಿ. ಅರಸೀಕೆರೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಟಿ ಆನಂದ್ ಅವರು ಅಧ್ಯಕ್ಷರಾಗಿ ಹಾಗೂ ನವೀನ್ ಕುಮಾರ್ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ತಾಲೂಕು ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಟಿ ಆನಂದ್ ಮತ್ತು ಸಿದ್ದೇಶ್ ಸ್ಪರ್ಧಿಸಿದರು. ಮತ ಎಣಿಕೆಯಲ್ಲಿ ಟಿ ಆನಂದ್ ಅವರು 17 ಮತಗಳನ್ನು ಪಡೆದರೆ, 6 ಮತಗಳನ್ನು ಪಡೆದ ಸಿದ್ದೇಶ್ ಅವರ ವಿರುದ್ಧ ಟಿ ಆನಂದ್ ಜಯಗಳಿಸಿದರು. ಇನ್ನು ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ನವೀನ್ ಕುಮಾರ್ ಮತ್ತು ಆನಂದ್ ಕೌಶಿಕ್ ಸ್ಪರ್ಧಿಸಿದ್ರು. ನವೀನ್ ಕುಮಾರ್ ಅವರು 13 ಮತಗಳನ್ನು ಪಡೆದರೆ, 10 ಮತಗಳನ್ನು ಆನಂದ್ ಕೌಶಿಕ್ ಪಡೆದರು. ಹಾಗಾಗಿ ನವೀನ್ ಕುಮಾರ್ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದರು. ಇನ್ನು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಮೋಹನ್ ಕುಮಾರ್ ಅವರು 7 ಮತಗಳನ್ನ ಪಡೆದರೆ, ಸೋಮಣ್ಣ ಅವರು 19 ಮತಗಳು ಮತ್ತು ಹೇಮಂತ್ ಕುಮಾರ್ ಅವರು 14 ಮತಗಳನ್ನ ಪಡೆದು ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಖಜಾಂಚಿ ಸ್ಥಾನಕ್ಕೆ ಎಂಎಸ್ ನಂದೀಶ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಇದೇ ವೇಳೆ ಕಾರ್ಯದರ್ಶಿಗಳಾಗಿ ಟಿಎ ಸ್ವಾಮಿ ಮತ್ತು ಶಶಿವಾಳ್ ಪುಟ್ಟಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ವಿಜಯ್ ಕುಮಾರ್, TM Jagadish, Javagal Ravi, Raghavendra Achar, BM Satish, V Satish, Ranganath ಹಾಗೂ ಸೈಯದ್ ಸಾದಿಕ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣೆಯನ್ನ ಜಿಲ್ಲಾ ಉಪಾಧ್ಯಕ್ಷ ನಂಜುಂಡೇಗೌಡ ಮತ್ತು ಜಿಲ್ಲಾ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾದ ಸ್ವರೂಪ್ ಅವರು ಯಶಸ್ವಿಯಾಗಿ ನಡೆಸಿಕೊಟ್ಟರು. ಚುನಾವಣೆಯಲ್ಲಿ ಜಯಗಳಿಸಿದ ಎಲ್ಲಾ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ ಸಂಘದ ಸದಸ್ಯರು ಮತ್ತು ಅಭಿಮಾನಿಗಳು ಅಭಿನಂದನೆ ಸಲ್ಲಿಸಿದರು. ವರದಿ ಚಂದ್ರು ಯಾದವ್, ಅರಸೀಕೆರೆ ತಾಲೂಕಾ ವರದಿಗಾರರು, M5 news Kannada.
ಅರಸೀಕೆರೆ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ನಾನು ಮತ್ತು ನಮ್ಮ ಸಹೋದ್ಯೋಗಿ ಪತ್ರಕರ್ತರು ಒಂದು ತಂಡವಾಗಿ ಈ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು. ತಾಲೂಕಿನ ಎಲ್ಲ ಪತ್ರಕರ್ತ ಬಂಧುಗಳು ತಮ್ಮ ಅಮೂಲ್ಯವಾದ ಮತವನ್ನು ನನಗೆ ಹಾಗೂ ನಮ್ಮ ತಂಡಕ್ಕೆ ನೀಡುವ ಮೂಲಕ ಈ ಒಂದು ಅಭೂತಪೂರ್ವವಾದ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಅವರ ನಂಬಿಕೆಗೆ ಹುಸಿಯಾಗದ ರೀತಿ ಸಂಘದ ಬೆಳವಣಿಗೆ ಮತ್ತು ಸಂಘದ ಸದಸ್ಯರ ಹಿತ ಕಾಯುವ ನಿಟ್ಟಿನಲ್ಲಿ ನೂತನ ಏನು ಅಸ್ತಿತ್ವಕ್ಕೆ ನೂತನವಾಗಿ ಬಂದಿರುವ ಸಮಿತಿ ಕಾರ್ಯೋನ್ಮುಖವಾಗಿ ಕೆಲಸ ಮಾಡುತ್ತೆ ಅಂತ ನಮ್ಮ ತಂಡದ ಎಲ್ಲರ ಪರವಾಗಿ ನಾನು ಭರವಸೆ ನೀಡ್ತೀನಿ.
ಚುನಾವಣೆ ನಡೆದಿದ್ದು, ಇವತ್ತು ಹೊಸದಾಗಿ ಸಮಿತಿಯನ್ನು ಪತ್ರಕರ್ತರು ಆಯ್ಕೆ ಮಾಡಿದ್ದಾರೆ. ನಾವುಗಳು ಚುನಾಯಿತರಾದಂಥ ನಾವುಗಳು ಇವತ್ತು ತುಂಬ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕಾಗಿದೆ. ಒಂದು ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ನಾವು ಆನಂದರವರ ನೇತೃತ್ವದಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿ ಯಶಸ್ವಿಯಾಗಿ ಮುಗಿಸ್ತೀವಿ ಹಾಗೂ ನಮಗೆ ಮತ ನೀಡಿದ ಎಲ್ಲ ಮತದಾರರಿಗೂ ಅಭಿನಂದನೆಗಳನ್ನು ತಿಳಿಸ್ತೀವಿ.